ಪ್ರೀತಿಯ ವೀಕ್ಷಕರೆಲ್ಲರಿಗೂ ಆದರವಾದ ಸ್ವಾಗತ. Someone sitting in the shade today because someone planted a tree a long time ago. When the root is deep, there is no need to fear the wind. ಕಾಡಿದ್ದರೆ ನಾವಿಲ್ಲಿ, ಕಾಡಿಲ್ಲದೆ ನಾವೆಲ್ಲಿ? ಪ್ರಕೃತಿಯ ರಕ್ಷಕ, ಪರಿಸರದ ನಿಜವಾದ ಮಾಲೀಕ. ಕಾಡಿನ ಹಸಿರು ನಮ್ಮೆಲ್ಲರ ಉಸಿರು. ಪ್ರಕೃತಿ ಮಾತೆ ನಿಜವಾದ ಅನ್ನದಾತೆ. ಅಳಿದರೆ ಕಾಡು, ಅಳುವುದು ನಾಡು. ಭಾರತದಲ್ಲಿ ಅನೇಕ ಬುಡಕಟ್ಟು ಸಮುದಾಯಗಳಿವೆ. ಅವು ಪ್ರಕೃತಿಯನ್ನು ಗೌರವಿಸುತ್ತವೆ, ಪೂಜಿಸುತ್ತವೆ. ಪ್ರಕೃತಿಯನ್ನು ರಕ್ಷಿಸುವುದರ ಮೇಲೆ ಜೀವನಾಧಾರವಾಗಿರುವ ಸಮುದಾಯಗಳ ಪಟ್ಟಿ ಅನೇಕ ಇವೆ. ಅವುಗಳಲ್ಲಿ ಪ್ರಮುಖರಾಗಿ ಬರುವವರೆಂದರೆ ಬಿಷ್ಣೋಯಿಗಳು. ಪರಿಸರ ರಕ್ಷಿಸಲು ತಮ್ಮ ಪ್ರಾಣ ತ್ಯಾಗವನ್ನು ಅವರು ಮಾಡಿದ್ದಾರೆ. ಅಂಥವರ ಪಟ್ಟಿಯಲ್ಲಿ ಅಮೃತಾದೇವಿ ಬಿಷ್ಣೋಯಿಯವರು ಉತ್ತಮ ಉದಾಹರಣೆ. ಅವರಿಗಿಂತ ಇನ್ನೊಂದು ಉತ್ತಮ ಉದಾಹರಣೆ ಬೇರೊಂದಿಲ್ಲ. ವೀಕ್ಷಕರೇ, ನಾನು ನಿಮಗಿಲ್ಲಿ ಅಮೃತಾದೇವಿ ಬಿಷ್ಣೋಯಿಯವರ ಸಣ್ಣ ಕಥೆಯೊಂದ ಹೇಳುತ್ತೇನೆ. ಇತಿಹಾಸದಲ್ಲಿ ಬಿಷ್ಣೋಯಿಗಳ ಚಳುವಳಿ ಪ್ರಾರಂಭವಾಗಿದ್ದು 290 ವರ್ಷಗಳ ಹಿಂದೆ, ಅಂದರೆ 18ನೆಯ ಶತಮಾನದಲ್ಲಿ. ಬಿಷ್ಣೋಯಿಗಳು ರಾಜಸ್ಥಾನದ ಜೋಧ್ಪುರ ಜಿಲ್ಲೆಯಲ್ಲಿ 84 ಹಳ್ಳಿಗಳ ಒಂದು ಪುಟ್ಟ ಸಮುದಾಯಗಳು ಉಂಟು. ಆ ಸಮುದಾಯಕ್ಕೆ ಮುಖ್ಯಸ್ಥೆ ಈ ಅಮೃತಾದೇವಿ. ಆಗ ರಾಜಸ್ಥಾನದ ಜೋಧ್ಪುರದ ರಾಜ ಅಭಯ್ ಸಿಂಗನು ಹೊಸ ಅರಮನೆಯೊಂದನ್ನು ಕಟ್ಟಲು ಯೋಚಿಸುತ್ತಿರುತ್ತಾನೆ. ಮಂತ್ರಿಗಳಿಗೆ ಅರಮನೆಯನ್ನು ಕಟ್ಟಲು ಕಟ್ಟಿಗೆಯನ್ನು ತರಲು ಹೇಳುತ್ತಾನೆ. ಜೋಧ್ಪುರದಿಂದ 34 ಕಿಲೋಮೀಟರ್ ದೂರವಿರುವ ಕೇಜ್ರಾಲಿ ಹಳ್ಳಿಯಲ್ಲಿರುವ ಮರಗಳನ್ನು ಕಡಿದು ಕಟ್ಟಿಗೆಯನ್ನು ತರಲು ಆಜ್ಞಾಪಿಸುತ್ತಾನೆ. ರಾಜನ ಆಜ್ಞೆಯಂತೆ ಮಂತ್ರಿಗಳು, ಸೈನಿಕರು ಕೇಜ್ರಿ ಹಳ್ಳಿಗೆ ಆಗಮಿಸುತ್ತಾರೆ. ಕೇಜ್ರಿ ಹಳ್ಳಿ ಆಗಮಿಸಿ ಕೇಜ್ರಿ ಮರವನ್ನು ಕಡಿಯುವಷ್ಟರಲ್ಲಿಯೇ ಮಹಿಳೆಯೊಬ್ಬಳು ಬಂದು ಮರವನ್ನು ಅಪ್ಪಿಕೊಳ್ಳುತ್ತಾಳೆ. ಜೋರಾಗಿ ಕೂಗುತ್ತಾಳೆ, ಮರವನ್ನು ಕಡಿಯಬೇಡಿ, ಮರವನ್ನು ಕತ್ತರಿಸುವುದನ್ನು ನಿಲ್ಲಿಸಿ, ನಿಲ್ಲಿಸಿ ಎಂದು ಕೂಗುತ್ತಾಳೆ. ಮಂತ್ರಿಗಳು, ಸೈನಿಕರು ಅದನ್ನು ಧಿಕ್ಕರಿಸುತ್ತಾರೆ. ರಾಜಾಜ್ಞೆ, ಮರಗಳನ್ನು ನಾವು ಕಡಿಯಲೇಬೇಕು, ಅರಮನೆಯನ್ನು ಕಟ್ಟಿಸಲು ನಾವು ರಾಜನಿಗೆ ಕಟ್ಟಿಗೆಯನ್ನು ಒಯ್ಯುತ್ತಿದ್ದೇವೆ ಎಂದು ಹೇಳುತ್ತಾರೆ. ಆದರೆ ಅಮೃತಾದೇವಿಯು ಮರವನ್ನು ಕಡಿಯಲು ಯಾರಿಗೂ ಹಕ್ಕಿಲ್ಲ, ಮರ ಪರಿಸರದ ಆಸ್ತಿ, ಪರಿಸರವನ್ನು ಹಾಳು ಮಾಡುವ ಹಕ್ಕು ಯಾರಿಗೂ ಇಲ್ಲ ಎಂದು ಜೋರಾಗಿ ಕೂಗುತ್ತಾಳೆ. ಅಮೃತಾದೇವಿಯ ಮಕ್ಕಳಾದ ಆಸು, ರತ್ನಿ, ಬಾಗು ಕೂಡ ತಾಯಿಯಂತೆ ಮರವನ್ನು ಅಪ್ಪಿಕೊಳ್ಳುತ್ತಾರೆ, ಮರವನ್ನು ಕಡಿಯುವುದನ್ನು ವಿರೋಧಿಸುತ್ತಾರೆ. ಹೀಗೆ ಇದು ಸದ್ದು ತುಂಬ ಜೋರಾಗಿ ಹರಡಿರುತ್ತದೆ. ಅಕ್ಕಪಕ್ಕದ ಹಳ್ಳಿಗಳಲ್ಲಿರುವ ಜನರು ಸಹ ಬಂದು ಮರಗಳನ್ನು ಅಪ್ಪಿಕೊಂಡು ಇದನ್ನು ವಿರೋಧಿಸುತ್ತಾರೆ. ಈ ಹೋರಾಟದಲ್ಲಿ 360 ಜನ ಬಿಷ್ಣೋಯಿಗಳು ಮರಣ ಹೊಂದುತ್ತಾರೆ. ಅಮೃತಾದೇವಿ, ಅವಳ ಮೂರು ಮಕ್ಕಳು, ಇನ್ನು ಬಾಕಿ ಬಿಷ್ಣೋಯಿಗಳು ಇದರಲ್ಲಿ ಮರಣ ಹೊಂದುತ್ತಾರೆ. 1730ರಲ್ಲಿ ಈ ಘಟನೆ ನಡೆಯುತ್ತದೆ. ರಕ್ತದೋಕುಳಿಯ ಮಧ್ಯದಲ್ಲಿ ಬಿಷ್ಣೋಯಿಗಳ ಶರೀರ ಶವವಾಗಿ ಬಿದ್ದಿರುತ್ತವೆ. ಅವರು ಪರಿಸರಕ್ಕಾಗಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿ ಬಿಡುತ್ತಾರೆ. ಇದೇ ಮುಂದೆ 1970ರ ಅಪ್ಕೋ ಚಳುವಳಿಗೆ ಭದ್ರ ಬುನಾದಿಯಾಯಿತು. ವೀಕ್ಷಕರೇ, ನಮಗಿಲ್ಲಿ ಪರಿಸರ ಚಳುವಳಿ ಎಂದ ಕೂಡಲೇ ನೆನಪಾಗುವುದು ಅಪ್ಕೋ ಚಳುವಳಿ ಮತ್ತು ಚಿಪ್ಕೋ ಚಳುವಳಿ. ಅದಕ್ಕಿಂತ 2 ದಶಕಗಳ ಹಿಂದೆ ಈ ಅಮೃತಾದೇವಿ ಮತ್ತು ಬಿಷ್ಣೋಯಿಗಳ ಪರಿಶ್ರಮ ತ್ಯಾಗವನ್ನು ನಾವು ಮರೆತು ಬಿಟ್ಟಿರುತ್ತೇವೆ. ಅಂತಹ ಸಪ್ತಮಾದರಿ ಬಿಷ್ಣೋಯಿಗಳಲ್ಲಿ ಮತ್ತೆ ಹುಟ್ಟಿ ಬಂದವರೇ ಈ ರಣರಾಮ್ ಸಿಂಗ್ ಬಿಷ್ಣೋಯಿ. ಬಿಷ್ಣೋಯಿಗಳ ಹಿಂದಿನ ಇತಿಹಾಸದಂತೆ ರಣರಾಮ್ ಸಿಂಗ್ ಅವರು ಸಹ ಇತಿಹಾಸವನ್ನು ಸೃಷ್ಟಿಸಿ ಇತಿಹಾಸದ ಪುಟವನ್ನು ಸೇರಿದ್ದಾರೆ. ರಣರಾಮ್ ಸಿಂಗ್ ಬಿಷ್ಣೋಯಿ ಅವರು ರಾಜಸ್ಥಾನದ ಜೋಧ್ಪುರದ ಎಕಲ್ಕೋರಿ ಗ್ರಾಮದವರು. ಇವರು ಅನಕ್ಷರಸ್ಥರು. ಕಾರಣ, ರಾಜಸ್ಥಾನದಲ್ಲಿ ಅವರಿಗೆ ಶಾಲೆಗೆ ಹೋಗಲು ಸುಮಾರು 33 ಕಿಲೋಮೀಟರ್ ಹೋಗಬೇಕಾಗಿತ್ತು. ಆದ ಕಾರಣ ನಾನು ಶಾಲೆಯನ್ನು ಓದಲಿಲ್ಲ, ಕಲಿಯಲಿಲ್ಲ ಎಂದು ಹೇಳುತ್ತಾರೆ. ಆದರೆ ಪ್ರಕೃತಿ ನನಗೆ ಮರ ನೆಡುವ ಕಾರ್ಯದಲ್ಲಿ ಸಾಕಷ್ಟು ಪಾಠವನ್ನು ಕಲಿಸಿದೆ. ಕಳೆದ 37, ಅಂದರೆ ನಾನು 37ನೇ ವಯಸ್ಸಿನಿಂದ ಇಲ್ಲಿಯವರೆಗೂ ನಾನು ಮರ ನೆಡುವ ಕಾರ್ಯದಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡಿರುತ್ತೇನೆ. ಪ್ರಕೃತಿ ಮಾತೆ ನನಗೆ ಶಾಲೆಯ ಶಿಕ್ಷಣಕ್ಕಿಂತ ಹೆಚ್ಚಿನ ಪಾಠವನ್ನು ಕಲಿಸಿದ್ದಾಳೆ ಎಂದು 78 ವರ್ಷದ ವೃದ್ಧ ಹೇಳುತ್ತಾರೆ. ಪ್ರತಿ ವರ್ಷ ಅವರು ಮಳೆಗಾಲಕ್ಕಾಗಿ ಕಾಯುತ್ತಾರೆ. ಭೂಮಿಗೆ ಮೊದಲ ಬೀಳುವ ಮಳೆಯ ಸಮಯವನ್ನು ಕಾದು ಕುಳಿತು ಊರಿನಲ್ಲಿ, ಹಳ್ಳಿ, ಶಾಲೆ, ಸಮುದಾಯ, ಅಕ್ಕಪಕ್ಕದ ಬೀದಿಗಳಲ್ಲಿ, ದೇವಸ್ಥಾನದ ಆಸುಪಾಸುಗಳಲ್ಲಿ ಮರಗಳನ್ನು ನೆಡುತ್ತಾರೆ. ಮರಗಳನ್ನು ನೆಡುವುದಷ್ಟೇ ಅಲ್ಲದೆ ಅವುಗಳ ರಕ್ಷಣೆಯನ್ನು ಕೂಡ ಮಾಡುತ್ತಾರೆ. ಬೀದಿ ಪ್ರಾಣಿಗಳಿಂದ ಅವುಗಳನ್ನು ರಕ್ಷಿಸುತ್ತಾರೆ. ಭಾರತದ ಟ್ರೀ ಮ್ಯಾನ್ ಎಂದೇ ಕರೆಯಲ್ಪಡುವ ರಣರಾಮ್ ಸಿಂಗ್ ಅವರು ಕಳೆದ 50 ವರ್ಷಗಳಿಂದ ತಾನು ನೆಟ್ಟಿರುವ ಮರಗಳಿಗೆ ಪ್ರತಿದಿನ 3 ಕಿಲೋಮೀಟರ್ ಚಲಿಸಿ ಬೆಳಿಗ್ಗೆ ಮರುಭೂಮಿಯಲ್ಲಿ ನಡೆಯುತ್ತಾರೆ. ತನ್ನ ಗೆಳೆಯನ ಕೊಳವೆ ಬಾವಿಯಿಂದ ದೊಡ್ಡ ಹೂಜಿಯಿಂದ ನೀರನ್ನು ಹೊತ್ತು ಮರುಭೂಮಿಯಲ್ಲಿ ಮರಗಳನ್ನು ನೆಟ್ಟು ಮರುಭೂಮಿಯಲ್ಲಿರುವ ಮರಗಳಿಗೆ ನೀರುಣಿಸಿ ಬರುತ್ತಾರೆ. ಉದ್ಯಾನವನವನ್ನು ನಿರ್ಮಿಸಿ ಇತಿಹಾಸ ಸೃಷ್ಟಿಸಿದ ವ್ಯಕ್ತಿ ರಣರಾಮ್ ಸಿಂಗ್ ಅವರು. ಇಲ್ಲಿಯವರೆಗೆ 78 ವಯಸ್ಸಿನ ರಣರಾಮ್ ಅವರು ಕಳೆದ 50 ವರ್ಷಗಳಿಂದ 10 ಎಕರೆ ಭೂಮಿಯನ್ನು ರೋಹಿಡಾ, ಅಂಜೂರ್, ಕೇಜ್ರಿ, ಕುಂತೇರಿ, ಬಬೂಲ್ ಮತ್ತು ಬೊಗನ್ವಿಲ್ಲಾ ಸೇರಿದಂತೆ 50,000ಕ್ಕೂ ಹೆಚ್ಚು ಮರಗಳನ್ನು ನೆಟ್ಟು ಸಾಕ್ಷಿಯಾಗಿದ್ದಾರೆ.
ಮರಳು ದಿಬ್ಬಗಳನ್ನು ಹಚ್ಚ ಹಸುರಿನ ಉದ್ಯಾನವನವನ್ನಾಗಿ ಪರಿವರ್ತಿಸಬಹುದೇ ಎಂಬ ಪ್ರಶ್ನೆಗೆ ರಣರಾಮ್ ಸಿಂಗ್ ಅವರ ಮುಖದಲ್ಲಿರುವ ಮಂದಹಾಸವೇ ಉತ್ತರವಾಗಿದೆ. ಅವರು ಈ ಮರುಭೂಮಿಯನ್ನು ಹಿತಕರವಾದ ಉದ್ಯಾನವನವನ್ನಾಗಿ ಪರಿವರ್ತಿಸುವ ಯುದ್ಧವನ್ನು ಗೆದ್ದಿರುವುದರಿಂದ ರಣರಾಮ್ ಸಿಂಗ್ ಅವರನ್ನು ರಂಜಿತಾರಾಮ್ ಎಂದು ಕರೆಯುತ್ತಾರೆ. ರಂಜಿತಾರಾಮ್ ಎಂದರೆ ಯುದ್ಧವನ್ನು ಗೆಲ್ಲುವುದು ಎಂದರ್ಥ. ಮರುಭೂಮಿಯ ಸುಡುವ ಧಗೆಯಲ್ಲಿ, ಅದು ಮರಳಿನಲ್ಲಿ ಚಲಿಸಿ ವೃದ್ಧರೊಬ್ಬರು ನೀರಿನ ಹೂಜಿಯೊಂದಿಗೆ ನೀರನ್ನು ಉಣಿಸುವುದೆಂದರೆ ಅದು ಅತಿಶಯೋಕ್ತಿ ಎನಿಸುತ್ತದೆ. ಆದರೆ ಅದು ನಿಜ, ಅದು ಸತ್ಯ. ಅವರ ತ್ಯಾಗ. ಅವರು ತಮ್ಮ ಇಡೀ ಜೀವನವನ್ನೇ ಪರಿಸರಕ್ಕಾಗಿ ಅರ್ಪಿಸಿದ ಧೀಮಂತ ವ್ಯಕ್ತಿ ಎಂದರೆ ತಪ್ಪಾಗಲಿಕ್ಕಿಲ್ಲ. ರಾಜಸ್ಥಾನದಂತಹ ಮರುಭೂಮಿಯು ಮುಂದೊಂದು ದಿನ ಹಸುರು ಭೂಮಿಯಾಗುತ್ತದೆ ಎಂದು ದೃಢವಾಗಿ ನಂಬಿಕೆ ಇಟ್ಟಿದ್ದಾರೆ. ಈವರೆಗೆ ಅವರಿಗೆ ಗ್ರಾಮಸ್ಥರು ಕೂಡ ಬೆನ್ನೆಲುಬಾಗಿ ನಿಲ್ಲುತ್ತಾರೆ. ಅವರ ಮಗ ಕೂಡ ವಿಶೇಕ್ ಬಿಷ್ಣೋಯಿ ಅಪ್ಪನನ್ನು ಅನುಸರಿಸುತ್ತಾರೆ. ಅಪ್ಪನೊಂದಿಗೆ ಕೃಷಿಯನ್ನು ಮಾಡುತ್ತಾರೆ. ಕೃಷಿ ಕೆಲಸಗಳನ್ನು ಮಾಡುವುದರ ಜೊತೆ ಮರಗಳನ್ನು ನೆಡಲು ಸಹಕಾರ ಕೊಡುತ್ತಾರೆ. ರಣರಾಮ್ ಅವರ ಅಣ್ಣ ಕೂಡ ದೇಶ ಸೇವೆಯನ್ನು ಮಾಡುತ್ತಿದ್ದಾರೆ. ಇವರು ದೇಶಕ್ಕಾಗಿ ದುಡಿಯುವ ಮನೆತನದಲ್ಲಿ ಜನಿಸಿದವರು. ರಣರಾಮ್ ಅವರು ನಾವು ಇಲ್ಲಿಗೆ ಬರುವ ಮೊದಲೇ ಸಸ್ಯಗಳು ಮತ್ತು ಪ್ರಾಣಿಗಳು ಗ್ರಹದಲ್ಲಿ ಅಸ್ತಿತ್ವದಲ್ಲಿದೆ. ಆದ್ದರಿಂದ ಅವುಗಳು ಗ್ರಹಗಳ ಮೇಲೆ ಹೆಚ್ಚಿನ ಹಕ್ಕು ಅಧಿಕಾರಗಳನ್ನು ಹೊಂದಿವೆ. ನಾವು ಅವುಗಳನ್ನು ಕಸಿದುಕೊಳ್ಳಬಾರದು, ತೊಂದರೆಯನ್ನು ಕೊಡಕೂಡದು. ನಮಗೆ ಸುಮ್ಮನಿರಲು ಸಾಧ್ಯವಾಗದಿದ್ದರೆ ನಮ್ಮ ದುರಾಶೆಯಿಂದ ಅವುಗಳನ್ನು ನಾಶಪಡಿಸಬಾರದು. ಅವುಗಳ ಹಕ್ಕನ್ನು ಅವುಗಳಿಗೆ ಅನುಭವಿಸಲು ಬಿಡೋಣ ಎಂದು ಹೇಳುತ್ತಾರೆ. ಕಳೆದ ಸುಮಾರು 50 ವರ್ಷಗಳಿಂದ 50,000ಕ್ಕೂ ಹೆಚ್ಚು ಮರ ನೆಟ್ಟಿದ್ದಾರೆ. ಈ ಹೋರಾಟದಲ್ಲಿ ಅವರು ತಮ್ಮ ವಯಸ್ಸನ್ನು ಕೂಡ ಧಿಕ್ಕರಿಸಿ ಮುಂದುವರೆದಿದ್ದಾರೆ. ಸಸ್ಯಗಳು ನನಗೆ ದೇವರಂತೆ. ಅವುಗಳನ್ನು ನೆಡುವುದರ ಜೊತೆಗೆ ಸೇವೆ ಮಾಡುತ್ತಾ ನಾನು ಸಾಧನೆಯನ್ನು ಮತ್ತು ಸಮಾಧಾನವನ್ನು ಅನುಭವಿಸುತ್ತೇನೆ. ಕೆಲವೊಮ್ಮೆ ತನ್ನ ಮನೆಯ ಎಲ್ಲ ಮಹಿಳಾ ಸದಸ್ಯರನ್ನು ಕರೆದುಕೊಂಡು ಸಸಿ ನೆಟ್ಟು ಅವುಗಳಿಗೆ ನೀರುಣಿಸಿ ಬರುತ್ತಾರೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ಹಳ್ಳಿಯ ಹುಡುಗಿಯರನ್ನು ತಮ್ಮ ಜೊತೆ ಕರೆದುಕೊಂಡು ಹೋಗಿ ಗಿಡಗಳಿಗೆ ನೀರುಣಿಸಿ ಬರುತ್ತಾರೆ. ಪ್ರತಿ ಗಿಡಕ್ಕೆ ತಮ್ಮ ಜೇಬಿನಿಂದ 2 ರೂಪಾಯಿಗಳನ್ನು ವ್ಯಯ ಮಾಡುತ್ತೇನೆ ಎಂದು ಖುದ್ದಾಗಿ ಅವರು ಹೇಳುತ್ತಾರೆ. ಇಷ್ಟು ಪರಿಶ್ರಮ ಪ್ರೇಮಕ್ಕೆ ಪ್ರೇರಣೆ ಏನೆಂದು ಕೇಳಿದಾಗ ಅವರು ಮಂದಹಾಸದಿಂದ ಉತ್ತರಿಸುತ್ತಾರೆ. 50 ವರ್ಷಗಳ ಹಿಂದೆ ನಡೆದ ಬಿಕಾನೇರ್ನ ಮುಕ್ಕಾಂನಲ್ಲಿ ನಡೆದ ಸಮುದಾಯದ ಉತ್ಸವದಿಂದ ನನಗೆ ಸ್ಫೂರ್ತಿ ಪಡೆದು ಆ ದಿನ ನನ್ನನ್ನು ಪರಿವರ್ತಿಸಿದ ದಿನ ಎಂದು ಹೇಳುತ್ತಾರೆ. ಮುಕ್ಕಾಂನಿಂದ ಬರುವಾಗ ನಾನು ಅಲ್ಲಿಂದ ಬರುವಾಗ ಅನೇಕ ಗಿಡಗಳನ್ನು ತಂದು ನನ್ನ ಊರಿನ ಆಸುಪಾಸಿನಲ್ಲಿ ನೆಟ್ಟಿರುತ್ತೇನೆ. ಅದೇ ನನಗೆ ಪ್ರೇರಣೆ ಎಂದು ಹೇಳುತ್ತಾರೆ. ಅಂದಿನಿಂದ ಆ ಕೆಲಸವನ್ನು ಅವರು ಪ್ರಾರಂಭಿಸಿದರು. ರಣರಾಮ್ ಅವರ ಪರಿಸರದ ಮೇಲಿನ ಅಪರಿಮಿತ ಪ್ರೀತಿ ಮತ್ತು ಅದರ ಸಂರಕ್ಷಣೆಗಾಗಿ ಅವರ ಹೋರಾಟ ನಮ್ಮಲ್ಲಿ ಪ್ರತಿಯೊಬ್ಬರಲ್ಲೂ ಮೂಡಬೇಕು. ಪರಿಸರದ ಹಾನಿಯಿಂದ ಅಕಾಲಿಕ ಮಳೆ, ಸುನಾಮಿ, ಸಾಂಕ್ರಾಮಿಕ ರೋಗ, ಹವಾಮಾನ ವೈಪರೀತ್ಯದಿಂದ ಈಗಲಾದರೂ ನಾವು ಬುದ್ಧಿ ಕಲಿಯಬೇಕಿದೆ. ಪರಿಸರದ ಹಾನಿಯಿಂದ ನಮ್ಮ ಕೊನೆ ಎಂದು ನಾವು ಅರಿತುಕೊಳ್ಳಬೇಕಿದೆ. ಇನ್ನಾದರೂ ಪರಿಸರವನ್ನು ಉಳಿಸೋಣ ಎಂಬ ಜ್ವಾಲೆಯನ್ನು ಹೃದಯದಲ್ಲಿ ಉರಿಸೋಣ. ಪರಿಸರ ಹಚ್ಚ ಹಸಿರಿನ ದೀಪವನ್ನು ಬೆಳಗಿಸೋಣ ಎಂದು ಹೇಳುತ್ತಾ ಈ ರಣರಾಮ್ ಸಿಂಗ್ ಅವರ ವಿಡಿಯೋವನ್ನು ಕೊನೆಗೊಳಿಸುತ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸುತ್ತೇನೆ. ಮತ್ತು ರಣರಾಮ್ ಸಿಂಗ್ ಅವರ ಪರಿಸರ ಪ್ರೇಮಕ್ಕೆ ನನ್ನದೊಂದು ನಮಸ್ಕಾರವನ್ನು ಹೇಳಬಯಸುತ್ತೇನೆ.